ಬಹಳ ಮುಖ್ಯವಾಗಿ ಇವತ್ತಿನ KR ವಿಧಾನಸಭಾ ಕ್ಷೇತ್ರದಲ್ಲಿ ವಿಜಯಪುರ ಗ್ರಾಮದಲ್ಲಿ ನಮ್ಮ ರಾಜ್ಯ ಕಂಡಂತ ಮಹಾನ್ ನಾಯಕರು, ಹೋರಾಟಗಾರರು, ಮಣ್ಣಿನ ಮಗನೇ ಅಂತ ಖ್ಯಾತಿಯಾಗಿರ್ತಕ್ಕಂಥವ್ರು ಸನ್ಮಾನ್ಯ ಶ್ರೀ HD ದೇವೇಗೌಡರನ್ನ ನೆನೆಸ್ಕೊಳ್ತಾ, ಅದೇ ರೀತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ರೈತ ಬಾಂಧವರ ಮನಸ್ಸಿನಲ್ಲಿ ಚಿರಪರಿಚಿತರಾಗಿ ಉಳ್ಕೊಂಡಿರ್ತಕ್ಕಂಥ ಹೆಸರು ಯಾವ್ದಾದ್ರು ಇದ್ರೆ ಅದು ಸನ್ಮಾನ್ಯ ಶ್ರೀ ಕುಮಾರಣ್ಣವರು. ಆ ಕುಮಾರಣ್ಣವರ ಒಂದು ಹುಟ್ಟುಹಬ್ಬ ಇದೇ ತಿಂಗಳ 16ನೇ ತಾರೀಕೇನಿದೆ, ಈ ಒಂದು 16ನೇ ತಾರೀಕು ಇಡೀ ನಮ್ಮ ರಾಜ್ಯ, ನಮ್ಮ ದೇಶ ಇವತ್ತಿನ ದಿನ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿ ಅವರಿಗೆ ಆಯುಷು ಆರೋಗ್ಯವನ್ನ ಬಯಸ್ತಕ್ಕಂಥ ದಿನ. ಆ ಒಂದು ಸುಸಂದರ್ಭದಲ್ಲಿ ನಾವು ಮುಂಚಿತವಾಗಿ ನಮ್ಮ KR ವಿಧಾನಸಭಾ ಕ್ಷೇತ್ರದ ವಿಜಯಪುರ ಗ್ರಾಮದಲ್ಲಿ ಅವರ ಒಂದು ಹುಟ್ಟುಹಬ್ಬವನ್ನ ಸರಳವಾಗಿ ಇವತ್ತಿನ ದಿನ ಆಚರಣೆ ಮಾಡಿದೀವಿ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಸಮಕ್ಷಮದಲ್ಲಿ. ಈ ಒಂದು ಶುಭ ಸಂದರ್ಭದಲ್ಲಿ ಈ ವಿಜಯಪುರ ಗ್ರಾಮದಲ್ಲಿ ಇರ್ತಕ್ಕಂಥ ನಮ್ಮ ತೌಸಿಫ್ ಅವ್ರ ತಂಡ, ತೌಸಿಫ್ ಅವರು ಹಾಗೂ ಅವರ ಕುಟುಂಬಸ್ಥರು ಮತ್ತೆ ಅವರ ಸಹೋದರರು, ಸ್ನೇಹಿತರು ಪ್ರತಿಯೊಬ್ಬರೂ ಸಮೇತ ಜೆಡಿಎಸ್ ಒಂದು ಪಕ್ಷಕ್ಕೆ ಇವತ್ತಿನ ದಿನ ಸೇರ್ಪಡೆ ಆಗಿರ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ನೊಂದಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಇವತ್ತಿನ ದಿನ ಬಡವರ ಬಗ್ಗೆ ಅಪಾರವಾದ ಒಂದು ಕಾಳಜಿಯನ್ನ ಇಟ್ಕೊಂಡು ಬಡವರಿಗೆ, ಹೆಣ್ಣು ಮಕ್ಕಳಿಗೆ ಇವತ್ತಿನ ದಿನ ಸೀರೆಗಳನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಇವತ್ತು ಈ ಭಾಗದಲ್ಲಿ 1000 ಸೀರೆಗಳನ್ನ ವಿತರಣೆ ಮಾಡ್ತಕ್ಕಂಥದ್ದಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ನಮ್ಮ ರಮೇಶ್ ಗೌಡರು, ಬೆಂಗಳೂರು ನಗರ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಗೌಡರು ಆಗಮಿಸಿ ಆಶೀರ್ವಾದವನ್ನ ಮಾಡಿರ್ತಾರೆ. ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ ನಮ್ಮ ಬಾಲಣ್ಣ ಅವರು ಬಂದಿರ್ತಾರೆ. ಹಾಗೆ ನಮ್ಮ ಯಾಸಿನ್ ಅವರು ಪಕ್ಷದ ಸಿದ್ಧಾಂತಗಳು ಮತ್ತೆ ಅವರು ಸಾಕಷ್ಟು ಅಭಿಮಾನನ ಇಟ್ಕೊಂಡು ನನ್ನ ಜೊತೆಗೆ ಮೊದಲನೇ ದಿನದಿಂದನೂ ಯಾಸಿನ್ ಇದ್ದಾರೆ, ಹಾಗೆ ರೆಡ್ಡಿ ಇದ್ದಾರೆ. ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತರು ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿರ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಯಾರೆಲ್ಲ ನಮ್ಮ ಮಾಧ್ಯಮದ ಮಿತ್ರರು ಬಂದಿದ್ದಾರೆ, ನಾನು ಅವರನ್ನು ಸಮೇತ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಿ, ಏನು ಇವತ್ತು ತೌಸಿಫ್ ಅವರು ಅಪಾರವಾದ ಒಂದು ಕನಸನ್ನ ಇಟ್ಕೊಂಡು ರಾಜಕೀಯಕ್ಕೆ ಸೇರ್ಪಡೆ ಆಗಿದ್ದಾರೆ. ಇದು ಪ್ರಾದೇಶಿಕ ಪಕ್ಷ. ಇವತ್ತಿನ ಎಲ್ಲ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಮತ್ತೆ ಸಮಾನ ನ್ಯಾಯವನ್ನ ಕೊಡ್ತಕ್ಕಂತ ಒಂದು ಪಕ್ಷ ಅದು ಜನತಾದಳ ಜಾತ್ಯತೀತ. ಹಾಗಾಗಿ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಬಂದಿರತಕ್ಕಂತ ನಮ್ಮ ತೌಸಿಫ್ ಅವ್ರಿಗೂ ಸಮೇತ ಭಗವಂತ ಒಳ್ಳೇದ್ ಮಾಡ್ಲಿ. ಅವ್ರು ಕಂಡಿರ್ತಕ್ಕಂಥ ಕನಸು ನನಸಾಗ್ಲಿ, ಪಕ್ಷ ಸಂಘಟನೆ ಆಗ್ಲಿ. ನಾವೆಲ್ಲ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥವ್ರಾಗಿರೋದ್ರಿಂದ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ಸಮೇತ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಮನವಿಯನ್ನು ಸಮೇತ ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ.
ದಯವಿಟ್ಟು ಎಲ್ಲರೂ ಸೀರೆಗಳು ಯಾರು ಇದೆ.
ಅಣ್ಣ, ಅಣ್ಣ, ಆ ಕಡೆ ಕೊಡಿ ಅಣ್ಣ, ಅಣ್ಣ, ಸ್ವಲ್ಪ ಆ ಕಡೆ ಅಣ್ಣ, ಸ್ವಲ್ಪ.
ಏ ಒಂದೊಂದು ತಗೊಳ್ರಪ್ಪ. ಅಣ್ಣ ಎಲ್ಲ, ಅಣ್ಣ ಎಲ್ಲ ಎರಡೆರಡು ತಗೊಂಡವ್ರೆ. ಅಣ್ಣ ಅಣ್ಣ ಇನ್ನೊಂದು ಎರಡು ಕೊಡಿ ಅಣ್ಣ. ಅಣ್ಣ ಹಿಂಗೆ
ದಯವಿಟ್ಟು ಎಲ್ಲ
ಅಣ್ಣ ಅಣ್ಣ ಓಪನ್ ಮಾಡೋಣ, ಓಪನ್ ಮಾಡೋಣ ಅದು. ಅಣ್ಣ ಓಪನ್ ಓಪನ್.
ಆ ಕಡೆ ಆ ಕಡೆ ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಏ ಪ್ಲೇಟ್ ಕೆಳಗಡೆ ಇಳ್ಸಮ್ಮ ನೀನು, ಪ್ಲೇಟ್ ಕೆಳಗಡೆ ಇಳಿಸು.
ಪ್ಲೇಟ್ ಒಂಚೂರು ಕೆಳಗಡೆ ಇಳ್ಸೋಣ.
ನಾ ಅಣ್ಣ ಪ್ಲೇಟ್ ತೆಗಿಯೋಣ, ಅದು ಪ್ಲೇಟ್ ತೆಗಿಯೋಣ, ಅದು ಕಾಣಿಸ್ಲಿ ಊಟ.
ತೆಗಿಯಕ್ ಬಿಡ್ತಾ ಇಲ್ಲ ಸರ್, ಕೈಯೆಲ್ಲ ಇದ್ ಮಾಡ್ತಾರೆ ಅಂತ.
ಏನು ಆಗಲ್ಲ ಬಿಡಮ್ಮ.
ಏ ಇದ್ರಲ್ಲೇ ಜಾಸ್ತಿ ಇದಾವೆ, 4 3 ಇದಾವೆ ನೋಡಿ. ಕೊಟ್ಬಿಡಿ ಯಾರ್ಯಾರಿಗಿಲ್ಲ ಅವ್ರು.
ಇರಮ್ಮ.
ಎಲ್ಲ ತಿನ್ಬೋದು, ಎಲ್ಲ ತಿನ್ಬೋದು, ಆರಾಮಾಗಿರಮ್ಮ.
ಇನ್ನೂ ಇದಾವೆ ನೋಡಿ, ಆಂಟಿ ಆಂಟಿ ಕೊಡಿ ಕೊಡಿ.
ಸರ್ ಫುಲ್ ಪ್ಲೇಟ್ ಓಪನ್ ಮಾಡಿ ಸರ್. ಆ ಪ್ಲೇಟ್ ಓಪನ್ ಫುಲ್ ಎತ್ಬಿಡಿ ಸರ್.
ಅಣ್ಣ
ಅದು ಓಪನ್ ಮಾಡೋಣ ಮಾಡೋಣ.
ಏಯ್, ಒಂದ್ ನಿಮಿಷ ನಡಿ, ಕೊಡ್ತಾರೆ ಎಲ್ಲರಿಗೂ. ಇರಮ್ಮ ಇರಮ್ಮ ಇರಮ್ಮ.